ಇಂಗ್ಲೆಂಡ್ ಪ್ರವಾಸದಿಂದ ಮರಳಿದ ಬಳಿಕ ರಿಲ್ಯಾಕ್ಸ್ ಮೂಡ್ನಲ್ಲಿರುವಂತಹ ಕನ್ನಡಿಗ KL Rahul ಹೊಸ ಚಾಪ್ಟರ್ ಒಂದನ್ನು ಆರಂಭಿಸಿದ್ದಾರೆ. ಹದಿನಾಲ್ಕನೇ ಆವೃತ್ತಿಯ ಪ್ರೈಮ್ ವಾಲಿಬಾಲ್ ಲೀಗ್ಗೂ ಮುನ್ನ ಗೋವಾ ಗಾರ್ಡಿಯನ್ಸ್ಗೆ ತಂಡದ ಸಹ ಮಾಲೀಕರಾಗಿ ರಾಹುಲ್ ಸೇರ್ಪಡೆಗೊಂಡಿದ್ದಾರೆ. ಇನ್ನು ವೃತ್ತಿಪರ ಕ್ರೀಡಾ ತಂಡವೊಂದರ ಸಹ ಮಾಲೀಕರಾಗಿ ಇದೇ ಮೊದಲ ಬಾರಿಗೆ ರಾಹುಲ್ ಹೊಸ ಅಧ್ಯಾಯ ಆರಂಭಿಸಿದ್ದಾರೆ. ಇದು ನನಗೆ ಒಂದು ಪೂರ್ಣ ವೃತ್ತದ ಕ್ಷಣದಂತೆ ಭಾಸವಾಗ್ತಿದೆ. ಪಿವಿಎಲ್ ಭಾರತದಲ್ಲಿ ವಾಲಿಬಾಲ್ ಕ್ರೀಡೆಗೆ ಒಂದು ಮಹತ್ವದ ತಿರುವಾಗಿದ್ದು, ಹೆಚ್ಚಿನ ಜನರು ವಾಲಿಬಾಲ್ ಅನ್ನು ವೀಕ್ಷಿಸಲು ಮತ್ತು ಈ ಕ್ರೀಡೆಯನ್ನು ಪ್ರೀತಿಸಲು ಸಾಧ್ಯವಾಗುವಂತೆ ಗಮನ ಸೆಳೆಯುವುದು ಮತ್ತು ಸ್ಕ್ರೀನ್ ಟೈಮ್ ನೀಡುವುದು ದೊಡ್ಡ ವಿಷಯವಾಗಿರಲಿದೆ. ಇನ್ನು ಕೇವಲ ವಾಲಿಬಾಲ್ ಬೆಂಬಲಿಗನಾಗಿ ಮಾತ್ರವಲ್ಲದೆ ಸಹ ಮಾಲೀಕನಾಗಿಯೂ ಕೂಡ ಗೋವಾ ಗಾರ್ಡಿಯನ್ಸ್ಗೆ ಸೇರಲು ಸಂತಸವಾಗ್ತದೆ. ಇನ್ನು ವಾಲಿಬಾಲ್ ನಾನು ಯಾವಾಗಲೂ ಆನಂದಿಸುವ ಕ್ರೀಡೆಯಾಗಿದ್ದು, ನಮ್ಮ ದೇಶದಲ್ಲಿ ಈ ಕ್ರೀಡೆಯನ್ನು ಬೆಳೆಸುವಲ್ಲಿ ನನ್ನ ಪಾತ್ರವನ್ನು ನಿರ್ವಹಿಸಲು ನಾನು ಉತ್ಸುಕನಾಗಿದ್ದೇನೆ ಎಂದು KL Rahul ತಿಳಿಸಿದ್ದಾರೆ. ಇನ್ನು ರಾಹುಲ್ ರನ್ನ ಮಾಲೀಕತ್ವದ ಗುಂಪಿಗೆ ಸ್ವಾಗತಿಸಿದ ಬಳಿಕ ಮಾತನಾಡಿದಂಥ ಗೋವಾ ಗಾರ್ಡಿಯನ್ಸ್ನ ಪ್ರಧಾನ ಮಾಲೀಕ ಮತ್ತು ಸಂಸ್ಥಾಪಕರಾದಂಥ ರಾಜು ಚೇಕುರಿ ಅವರು, KL Rahul ನಮ್ಮ ಗುಂಪಿಗೆ ಸೇರಿರುವುದು ನಮಗೆ ಸಂತೋಷ ತಂದಿದೆ. ವಾಲಿಬಾಲ್ ಮೇಲಿನ ಅವರ ಆಸಕ್ತಿ ಮತ್ತು ಸಾಮರ್ಥ್ಯದ ಮೇಲಿನ ನಂಬಿಕೆಯು ನಾವು ಅಭಿಮಾನಿಗಳಿಗೆ ಸ್ಫೂರ್ತಿ ನೀಡುವಂತಹ ಫ್ರಾಂಚೈಸಿಯನ್ನ ನಿರ್ಮಿಸಲು ಸಹಾಯ ಮಾಡಲಿದೆ. ಇನ್ನು ವಿಶ್ವದ ಅತ್ಯಂತ ಜನಪ್ರಿಯ ಕ್ರೀಡೆಗಳಲ್ಲಿ ಒಂದಾಗಿರುವಂತಹ ವಾಲಿಬಾಲ್ ಕ್ರೀಡೆಯು ಸೂಕ್ತ ವೇದಿಕೆಯೊಂದಿಗೆ ಭಾರತದ ಮುಂದಿನ ಒಲಿಂಪಿಕ್ ಯಶಸ್ಸಿಗೆ ಕಥೆಯಾಗಬಹುದು ಎಂದು ಹೇಳಿದರು. ಇನ್ನು ಪ್ರೈಮ್ ವಾಲಿಬಾಲ್ ಲೀಗ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂತಹ ಜೋಯ್ ಭಟ್ಟಾಚಾರ್ಯ ಅವರು ಮಾತನಾಡಿ, KL Rahul ಅವರ ಬೆಂಬಲದಿಂದ ಭಾರತವು ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ವಾಲಿಬಾಲ್ನಲ್ಲಿ ಸ್ಪರ್ಧಿಸುವುದನ್ನು ನೋಡುವ ನಮ್ಮ ಒಂದು ಕನಸಿಗೆ ಅಪಾರ ಮೌಲ್ಯವನ್ನು ಸೇರ್ಪಡೆಗೊಳಿಸುತ್ತಿದೆ. ಇನ್ನು ಅವರ ಉಪಸ್ಥಿತಿಯು ಹೆಚ್ಚಿನ ಅಭಿಮಾನಿಗಳನ್ನು ಆಕರ್ಷಿಸುತ್ತಿದೆ ಮತ್ತು ಭಾರತದಲ್ಲಿಯೂ ಕೂಡ ಕ್ರೀಡೆಯ ಬೆಳವಣಿಗೆಯನ್ನು ವೇಗಗೊಳಿಸಲಿದೆ ಎಂದು ಹೇಳಿದ್ದಾರೆ. ಇನ್ನು ಅಕ್ಟೋಬರ್ ಎರಡರಿಂದ ಇಪ್ಪತ್ತಾರರವರೆಗೆ ನಡೆಯಲಿರುವಂತಹ ಪ್ರೈಮ್ ವಾಲಿಬಾಲ್ ಲೀಗ್ನ ಎಲ್ಲ ಪಂದ್ಯಗಳು ಸೋನಿ ಸ್ಪೋರ್ಟ್ಸ್ ನೆಟ್ವರ್ಕ್ ಹಾಗೂ ಪಿವಿಎಲ್ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರವಾಗಲಿವೆ.